ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ, ಆಯುರ್ವೇದ ತಜ್ಞ, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಬನ್ನೇರುಘಟ್ಟ ರಸ್ತೆ ಮತ್ತು ಎಚ್ ಎಸ್ ಆರ್ ಬಡಾವಣೆ, ಬೆಂಗಳೂರು. ಪ್ರತಿನಿತ್ಯ ಯಾವ ಆಹಾರವನ್ನು ನಾವು ಸೇವನೆ ಮಾಡಬೇಕು, ಅದೇ ರೀತಿ ಪ್ರತಿನಿತ್ಯ ಈ ರೀತಿಯ ಆಹಾರಗಳನ್ನು ಸೇವನೆ ಮಾಡಿದರೆ ಒಳ್ಳೆಯದಾ ಸರ್ ಅಂತ ತುಂಬ ಜನ ಕೇಳ್ತಿರ್ತಾರೆ. ಸೊ ಇವತ್ತು ಇಂದಿನ ಈ ಸಂಚಿಕೆಯಲ್ಲಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರತಿನಿತ್ಯ ಯಾವ ಆಹಾರವನ್ನು ನಾವು ಸೇವನೆ ಮಾಡಬಹುದು, ಅದು ಲಿಮಿಟೆಡಲ್ಲೇ ಸೇವನೆ ಮಾಡಬೇಕು, ಹೇಳಿದ್ದೇವೆ ಅಂತ ಹೇಳ್ಬಿಟ್ಟು ತುಂಬ ತಿನ್ನೋದಲ್ಲ. ಸೊ ಆಯುರ್ವೇದದಲ್ಲಿ ಹೇಳಿರುವ ಹಾಗೆ ಪ್ರತಿನಿತ್ಯ ಈ ಆಹಾರಗಳನ್ನು ನಾವು ಸೇವನೆ ಮಾಡ್ತಾ ಬಂತು ಅಂತ ಹೇಳಿದರೆ ಅದು ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಇಮ್ಯುನಿಟಿ ಕೂಡ ಚೆನ್ನಾಗಿರುತ್ತೆ, ಪ್ಲಸ್ ಓವರ್ ಆಲ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅದರಲ್ಲಿ ಮೊದಲನೇದೇನಪ್ಪ ಅಂತ ಹೇಳಿದರೆ ಅಕ್ಕಿ ಅಥವಾ ಅನ್ನ ಅಥವಾ ರೈಸ್. ಸೊ ತುಂಬ ಜನ ಇವಾಗ ಕಾಂಟ್ರವರ್ಸಿ ಇರುತ್ತೆ, ಏನು ಸರ್ ರೈಸ್ ಎಲ್ಲರೂ ತಿನ್ಬೇಡಿ ಅಂತ ಹೇಳ್ತಿದ್ದಾರೆ, ನೀವು ತಿನ್ನಿ ಅಂತ ಹೇಳ್ತಿದ್ದೀರಾ ಅಂತ ಹೇಳಿದಾಗ ಅಲ್ಲಿ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದೆ ನಾನು, ಮಿತ ಬುಕ್ ಅಂತ ಹೇಳಿದ್ದೇನೆ. ಮಿತ ಬುಕ್ ಅಂತ ಹೇಳಿದರೆ ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ತಿನ್ನಬೇಕು, ಎಷ್ಟು ತಿನ್ನೋದು ಅಂತ ಅನ್ನೋದು ತುಂಬ ಇಂಪಾರ್ಟೆಂಟ್. ಓ ಡಾಕ್ಟರ್ ಶರದ್ ಹೇಳಿದ್ದಾರೆ ರೈಸ್ ತಿನ್ನಿ ಅಂತ ಹೇಳ್ಬಿಟ್ಟು ಮೂಟೆಗಟ್ಟಲೆ ರೈಸನ್ನು ತಿನ್ಕೊಂಡು ಕುತ್ಕೊಂಡ್ಬಿಟ್ರೆ ಅದು ಒಳ್ಳೇದಲ್ಲ ಆರೋಗ್ಯಕ್ಕೆ. ಸೊ ನಾನು ಆವಾಗಲೇ ಹೇಳ್ತಿದ್ದೆ, ಕ್ವಾಂಟಿಟಿ ಏನಿದೆ ಅದು ತುಂಬ ಇಂಪಾರ್ಟೆಂಟು. ಸೊ ಕ್ವಾಂಟಿಟಿ ಅಂತ ಹೇಳುವಾಗ ಮಿತ ಬುಕ್ ಅಂತ ಏನಿರುತ್ತೆ ಅದು ಕಂಪಲ್ಸರಿ ನಾವು ಫಾಲೋ ಮಾಡಲೇಬೇಕು. ಇನ್ನು ಎರಡನೇ ಆಹಾರ ಯಾವುದಪ್ಪ ಅಂತ ಹೇಳಿದರೆ ಮುದ್ಗ ಅಂತ ಹೇಳ್ತೇವೆ ಸಂಸ್ಕೃತದಲ್ಲಿ, ಅಥವಾ ಗ್ರೀನ್ ಗ್ರಾಮ್ ಅಂತ ಹೇಳ್ತೇವೆ, ಹಸಿರು ಕಾಳು ಅಂತ ಏನು ಹೇಳ್ತೇವೆ ಅಥವಾ ಹೆಸರು ಕಾಳು ಅಂತ ಏನು ಹೇಳ್ತೇವೆ. ಇದನ್ನ ನಾವು ಪ್ರತಿನಿತ್ಯ ಕೂಡ ಸೇವನೆ ಮಾಡ್ಬೋದು, ಇದು ಒಳ್ಳೇದು ಆರೋಗ್ಯಕ್ಕೆ ತುಂಬ. ಸೊ ಏನು ವೆಜಿಟೇರಿಯನ್ ಇರೋರಲ್ಲಿ ತುಂಬ ಜನ ಕೇಳ್ತಿರ್ತಾರೆ, ಸರ್ ನನಗೆ ಪ್ರೋಟೀನ್ ಸಿಗಲ್ವಾ ಅಥವಾ ನನಗೆಲ್ಲ ಕಂಪ್ಲೀಟ್ ನ್ಯೂಟ್ರಿಷನ್ ಸಿಗಲ್ವಾ ಅಂತ. ಸೊ ಅಂಥವರು ಎಲ್ಲ ಈ ಮುದ್ಗ ಅಥವಾ ಏನು ಗ್ರೀನ್ ಗ್ರಾಮ್ ಇದೆ ಅದನ್ನು ಸೇವನೆ ಮಾಡಿಕೊಂಡು ಇದ್ರು ಅಂತ ಹೇಳಿದ್ರೆ ಡೈಲಿ ತುಂಬ ಒಳ್ಳೇದು. ಅಗೇನ್ ಇದು ಕೂಡ ಲಿಮಿಟೆಡ್ ಆಗೇ ತಿನ್ನಬೇಕು. ಸೊ ರೈಸ್ ಕ್ವಾಂಟಿಟಿ ಹೇಳ್ತಾ ಇದ್ದೆ ನಾನು, ಲಿಮಿಟೆಡ್ ಅಂದರೆ ಏನು ಸರ್ ಅಂತ ಹೇಳಿದರೆ ಆಲ್ಮೋಸ್ಟ್ ಒಂದು ಬಟ್ಲಷ್ಟು ರೈಸನ್ನು ಮಾತ್ರ ತಿನ್ನಬೇಕು ಒಂದು ಒಂದು ಒನ್ ಡೇಯಲ್ಲಿ. ಸೊ ಅದಕ್ಕಿಂತ ಜಾಸ್ತಿ ತಿಂದ್ರಿ ಅಂತ ಹೇಳಿದರೆ ಆವಾಗ ಪ್ಲಸ್ ಅದ್ರ ಜೊತೆ ವ್ಯಾಯಾಮ ಇರಲಿಲ್ಲ ಅಂತ ಹೇಳಿದರೆ ಆವಾಗ ತೊಂದರೆಗಳಾಗುವ ಸಾಧ್ಯತೆಗಳಿರುತ್ತೆ. ಹಲವಾರು ಫ್ಯಾಕ್ಟರ್ಸ್ಗಳು ಕೂಡ ಅದಕ್ಕೆ ಮತ್ತೆ ಮ್ಯಾಟ್ರ್ ಆಗುತ್ತೆ. ಬರೀ ಊಟನೇ ಜಾಸ್ತಿ ಮಾಡಿದ್ದೇವೆ ಅಂತಲ್ಲ, ಎಕ್ಸಸೈಸ್ ಮಾಡಲಿಲ್ಲ ಅಥವಾ ಸ್ಟ್ರೆಸ್ ಇದೆ, ಇದೆಲ್ಲ ಕೂಡ ಮ್ಯಾಟ್ರ್ ಆಗ್ತಾ ಇರುತ್ತೆ. ಮೂರನೇ ಫುಡ್ ಏನಪ್ಪ ಅಂತ ಹೇಳಿದರೆ ಸೈಂಧವ ಲವಣ ಅಥವಾ ಏನು ನಾವು ಸೈಂಧವ ಉಪ್ಪು ಅಂತ ಹೇಳ್ತೇವೆ ಅದು. ಸೊ ಬೇಸಿಕಲಿ ಉಪ್ಪು ಅಂತ ಹೇಳುವಾಗ ನಾರ್ಮಲ್ ಏನು ಉಪ್ಪಿರುತ್ತೆ ಅದನ್ನ ನಾವು ಜಾಸ್ತಿ ಸೇವನೆ ಮಾಡಿದರೆ ಹಲವಾರು ತೊಂದರೆಗಳಾಗುವ ಸಾಧ್ಯತೆಗಳಿರುತ್ತೆ. ನಿಯಮಿತವಾಗಿ ಸೇವನೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ಅದನ್ನು ನಾವು ರಿಪ್ಲೇಸ್ ಮಾಡಿಬಿಟ್ಟು ಸೈಂಧವ ಲವಣವನ್ನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ ಅಂತ ಹೇಳಿದ್ರೆ ಆರೋಗ್ಯಕ್ಕೆ ಒಳ್ಳೇದು. ನೆಕ್ಸ್ಟ್ ಫುಡ್ ಏನಪ್ಪಾ ಅಂತ ಹೇಳಿದ್ರೆ ಬಾರ್ಲಿ. ಸೊ ಬಾರ್ಲಿನ ನಾವು ಪ್ರತಿನಿತ್ಯ ಕೂಡ ಸೇವನೆ ಮಾಡಬಹುದು. ಆ ಬಾರ್ಲಿನ ನಾವು ಕುದಿಸ್ಬಿಟ್ಟು ಆ ನೀರನ್ನು ಕೂಡ ಸೇವನೆ ಮಾಡ್ಬೋದು, ಬಾರ್ಲಿನೂ ಕೂಡ ಸೇವನೆ ಮಾಡ್ಬೋದು, ಎರಡೂ ಕೂಡ ಸೇವನೆ ಮಾಡ್ಬೋದು, ತುಂಬ ಒಳ್ಳೆಯದು. ಇನ್ನು ಯಾರಿಗೆಲ್ಲ ಬಾರ್ಲಿ ಬೇಡ ಸರ್, ನನಗೆ ಒಳ್ಳೇದಲ್ಲ ಅಂತ ಹೇಳೋರು ಗೋಧಿನ ಅವರು ಬಳಸ್ಬೋದು. ಸೊ ಬಾರ್ಲಿ ಅವ್ರಿಗೆ ಆಗಲ್ಲ ಅಥವಾ ನನಗೆ ಅಭ್ಯಾಸ ಇಲ್ಲ ಸರ್, ನನಗೆ ಇಷ್ಟ ಆಗಲ್ಲ ಅಂತ ಹೇಳೋರು ಗೋಧಿನ ಖಂಡಿತವಾಗ್ಲೂ ಬಳಸ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಜೇನುತುಪ್ಪ. ನೋಡಿ, ಜೇನುತುಪ್ಪದಲ್ಲೂ ಕೂಡ ಹಲವಾರು ಕಾಂಟ್ರವರ್ಸಿ. ಏನು ಸರ್, ಯಾವ ಕಂಪ್ನಿ ತಗೋಬೇಕು ಜೇನುತುಪ್ಪನ, ಪ್ರತಿನಿತ್ಯ ತಿನ್ಬೋದಾ ಸರ್, ನನಗೆ ಶುಗರ್ ಇದೆ ಅಂತ ಹಲವಾರು ಜನ ಕೇಳ್ತಿರ್ತಾರೆ. ನಿಯಮಿತವಾಗಿ ಜೇನುತುಪ್ಪವನ್ನು ಪ್ರತಿನಿತ್ಯವೂ ಕೂಡ ಬಳಸ್ಬೋದು. ಆ್ಯಂಡ್ ಅದರಲ್ಲಿ ಅಡಲ್ಟ್ರೆಂಟ್ಸ್ ಇರದೇ ಇರೋಂಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ತುಂಬ ಜನ ಅದರಲ್ಲಿ ಸಕ್ಕರೆಯ ನೀರಾಗಲಿ ಅಥವಾ ಬೆಲ್ಲದ ನೀರಾಗಲಿ ಅನ್ನ ಬೆರೆಸಿದ್ರು ಅಂದರೆ ಕಷ್ಟ. ಸೊ ಸ್ಟ್ಯಾಂಡರ್ಡ್ ಬ್ರ್ಯಾಂಡ್ಸ್ ಏನಿದೆ ಅದನ್ನು ನಾವು ಖಂಡಿತವಾಗ್ಲೂ ಜೇನುತುಪ್ಪವನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಫುಡ್ ಏನಪ್ಪಾ ಅಂತ ಹೇಳಿದ್ರೆ ತುಪ್ಪ. ತುಂಬ ಉತ್ತಮವಾದಂಥ ಒಂದು ಫುಡ್ ನಮ್ಮ ಆಯುರ್ವೇದದಲ್ಲಿ ಹೇಳಿರುವ ಹಾಗೆ ಪ್ರತಿನಿತ್ಯವೂ ಸೇವನೆಗೆ ಅರ್ಹ ಅಥವಾ ಯೋಗ್ಯ ತುಪ್ಪ. ಹೇಗೆ ತಿನ್ನಬೇಕು ಸರ್ ಅಂತ ಹೇಳಿದರೆ ನಾನು ಹೇಳ್ತಾ ಇರ್ತೇನೆ, ನಿಮ್ಮ ಮಧ್ಯಾಹ್ನದ ಒಂದು ಲಂಚ್ ಏನಿದೆ ಅದರ ಜೊತೆ ಒಂದು ಅಥವಾ ಎರಡು ಸ್ಪೂನ್ನಷ್ಟು ತುಪ್ಪವನ್ನು ಪ್ರತಿನಿತ್ಯವೂ ಎಲ್ಲರೂ ಕೂಡ ಸೇವನೆ ಮಾಡ್ಬೋದು. ನೀವು ಅದನ್ನು ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ, ಅದನ್ನು ಜಸ್ಟ್ ಮೆಲ್ಟ್ ಮಾಡಿಬಿಟ್ಟು ನೀವು ತುಪ್ಪವನ್ನು ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಈ ತುಪ್ಪ ಆದಮೇಲೆ ತುಂಬ ಜನ ಕೇಳ್ತಿರ್ತಾರೆ, ಏನು ಸರ್ ಹಂಗಿದ್ರೆ ಫ್ರೂಟ್ಸ್ ತಿನ್ನಬಾರ್ದಾ ಸರ್ ಅಂತ. ಸೀಸನಲ್ ಫ್ರೂಟ್ಸ್ ಏನೇನಿರುತ್ತೆ ಅದನ್ನ ಖಂಡಿತವಾಗ್ಲೂ ತಿನ್ಬೋದು. ಯಾವ್ದ್ಯಾವ್ದು ಯಾವಾಗಲೂ ಅವೈಲೇಬಲ್ ಇರುತ್ತೆ ಫ್ರೂಟ್ಸು, ಅದನ್ನು ನಾವು ಒಂದು ಸೂರ್ಯ ಇರುವಾಗ ಅಂದರೆ ಒಂದು ಏಳುವರೆ ಎಂಟು ಗಂಟೆಯಿಂದ ಬೆಳಿಗ್ಗೆ ಸಂಜೆ ಐದೂವರೆ ಆರು ಗಂಟೆವರೆಗೂ ಅಷ್ಟರಲ್ಲಿ ಮಾತ್ರ ನಾವು ಸೇವನೆ ಮಾಡೋದು ಒಳ್ಳೆಯದು. ಅದಕ್ಕಿಂತ ಮೊದಲು ಅಥವಾ ಸೂರ್ಯಾಸ್ತ ಆದಮೇಲೆ ಸೇವನೆ ಮಾಡಿದರೆ ಕೆಲವೊಬ್ಬರಿಗೆ ಡೈಜೆಸ್ಟಿವ್ ಇಶ್ಯೂಸ್ ಆಗಬಹುದು, ನಮ್ಮ ಅಗ್ನಿ ಮಾಂದ್ಯ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದರ ಜೊತೆ ಅವರಿಗೆ ಶ್ವಾಸನಾಳದ ತೊಂದರೆಗಳಾಗುವ ಸಾಧ್ಯತೆಗಳಿರುತ್ತೆ. ಸೊ ಈ ಡ್ಯೂರೇಷನಲ್ಲಿ ಬಿಸಿಲು ಯಾವಾಗಿರುತ್ತೆ ಚೆನ್ನಾಗಿ ಆವಾಗ ನಾವು ಫ್ರೂಟ್ಸನ್ನು ತಗೋಬೋದು, ಏನು ತೊಂದರೆ ಇಲ್ಲ. ಆ ಫ್ರೂಟ್ಸನ್ನು ಸೇವನೆ ಮಾಡುವಾಗ ಸಪೋಸ್ ಇವಾಗ ಆ್ಯಪಲ್ ತಗೋತಾ ಇದ್ದೀರಾ ಅಂದರೆ ಅದ್ರ ಮೇಲೆ ಸ್ವಲ್ಪ ಜೇನುತುಪ್ಪವನ್ನು ಹಾಕ್ಬಿಟ್ಟು ತೊಗೋಬೋದು. ಬಾಳೆಹಣ್ಣು ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ಅದ್ರ ಮೇಲೂ ಕೂಡ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸ್ಬಿಟ್ಟು ಖಂಡಿತವಾಗ್ಲೂ ತಿನ್ಬೋದು. ನೆಕ್ಸ್ಟ್ ಕ್ವಶನ್ ಬರುತ್ತೆ, ಸರ್ ಹಂಗಿದ್ರೆ ನಟ್ಸ್ ತಿನ್ನಬಾರ್ದಾ ಅಂತ ಕೇಳ್ತಾರೆ. ನಟ್ಸ್ ಕೂಡ ನಾವು ಪ್ರತಿನಿತ್ಯ ಸ್ವಲ್ಪ ನಿಯಮಿತವಾಗಿ ಸೇವನೆ ಮಾಡಬಹುದು. ಆಲ್ಟರ್ನೇಟ್ ಡೇಸ್ ಅಥವಾ ಡೈಲಿ ಕೂಡ ಸ್ವಲ್ಪ ಸ್ವಲ್ಪ ನಾವು ನಟ್ಸ್ಗಳೇನು ಬರುತ್ತೆ ಅದನ್ನು ಕೂಡ ಸೇವನೆ ಮಾಡ್ಬೋದು. ಹಲವಾರು ವೆರೈಟೀಸ್ಗಳಿರುತ್ತೆ, ಗೋಡಂಬಿ ಇರ್ಬೋದು, ಬಾದಾಮಿ ಇರ್ಬೋದು, ವಾಲ್ನಟ್ ಇರ್ಬೋದು, ಸನ್ಫ್ಲವರ್ ಸೀಡ್ಸು, ಇದೆಲ್ಲ ಕೂಡ ಬರುತ್ತೆ ನಟ್ಸಲ್ಲಿ. ಇದನ್ನು ಕೂಡ ನಾವು ನಿಯಮಿತವಾಗಿ ಸೇವನೆ ಮಾಡ್ಬೋದು. ಇದಂದ ತಕ್ಷಣವೇ ತುಂಬ ಜನರಿಗೆ ಪ್ರಶ್ನೆ ಬರುತ್ತೆ, ಸರ್ ಇವಾಗ ಓಟ್ಸ್ ಇದೆ ಅಥವಾ ಇವಾಗ ಮುಸ್ಲಿ ಇದೆ, ಇದನ್ನೆಲ್ಲ ನಾವು ಡೈಲಿ ತಿಂತಾ ಇದ್ದೇವೆ ಸರ್ ಬೆಳಿಗ್ಗೆನೆ, ತಗೋಬೋದಾ ಅಂತ ಹೇಳಿದರೆ ಅಗೇನ್ ಅದರ ಜೊತೆ ನೀವು ಹಾಲನ್ನು ಬೆರೆಸಿ ತಗೊಂಡ್ರೆ ಅದು ಉತ್ತಮ. ಸೊ ಹಾಲು ಕೂಡ ಪ್ರತಿನಿತ್ಯ ಸೇವನೆ ಮಾಡುವಂಥ ಆಹಾರದಲ್ಲಿ ಇರುತ್ತೆ, ಪ್ರೊವೈಡೆಡ್ ನಿಮಗೆ ಹಾಲಿನಿಂದ ಅಲರ್ಜಿ ಇಲ್ಲ. ಕೆಲವೊಬ್ಬರಿಗೆ ಹಾಲಿನಿಂದ ಶ್ವಾಸನಾಳದ ಅಲರ್ಜಿಗಳು ಹುಟ್ಕೊಳ್ಳುತ್ತೆ, ಕೆಲವೊಬ್ಬರಿಗೆ ಡೈಜೆಸ್ಟಿವ್ ಇಶ್ಯೂಸ್ ಹುಟ್ಕೊಳ್ಳುತ್ತೆ. ಸೊ ಡೈಜೆಸ್ಟಿವ್ ಇಶ್ಯೂಸ್ ಇದೆ ಅಂತ ಹೇಳಿದರೆ ಅವಾಗ ನೀವು ಹಾಲಿನ ಬ್ರ್ಯಾಂಡ್ಗಳನ್ನು ಚೇಂಜ್ ಮಾಡಿ ನೋಡಬಹುದು. ಅದೇ ರೀತಿ ಶ್ವಾಸನಾಳದಲ್ಲಿ ತೊಂದರೆ ಆಗ್ತಿದೆ, ಹಾಲು ಕುಡಿದ ತಕ್ಷಣ ಕಫ ಕಟ್ಕೊಳ್ತಾ ಇದೆ ಸರ್, ಉಸಿರಾಟಕ್ಕೆ ತೊಂದರೆ ಆಗ್ತಿದೆ ಅಂತ ಹೇಳೋರು ಸ್ವಲ್ಪ ದಿವಸ ಹಾಲನ್ನು ಬಿಟ್ಟುಬಿಟ್ಟು ಆ ಶ್ವಾಸನಾಳದ ತೊಂದರೆಗಳೆಲ್ಲ ಸರಿ ಆದಮೇಲೆ ತಿರ್ಗಾ ಮತ್ತೆ ಹಾಲನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಈ ಇಷ್ಟು ಪದಾರ್ಥಗಳೇನಿದೆ ಇದನ್ನು ನಾವು ಪ್ರತಿನಿತ್ಯ ಕೂಡ ಸೇವನೆ ಮಾಡಬಹುದು. ಇದು ಬಿಟ್ಟು ಹೊರತಾಗಿ ನಾನು ಬೇರೆ ಯಾವುದಾದ್ರೂ ಹೇಳಿಲ್ಲ ಅಂತ ಹೇಳಿದರೆ ಅದೆಲ್ಲ ಕೂಡ ನೀವು ಡೈಲಿ ಸೇವನೆಗೆ ಯೋಗ್ಯ ಅಲ್ಲ. ನೀವು ಆವಾಗ ಅವಾಗ ತಿನ್ನಬಹುದು, ವಾರಕ್ಕೆ ಒಂದು ಸರಿನೋ, ವಾರಕ್ಕೆ ಎರಡು ಸರಿನೋ, ಮ್ಯಾಕ್ಸಿಮಮ್ ವಾರಕ್ಕೆ ಮೂರು ಸರಿ ಹಾಗೆಲ್ಲ ನೀವು ತಿಂತಾ ಇರಬಹುದು ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಆರೋ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಲಹೆಗಳನ್ನು ತಗೊಂಡ್ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.